ಆಗಮಿಸಿ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮ ದುರ್ಲಭ ಅಂತ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ. ಅಂತಹ ದೈವ ದುರ್ಲಭವಾದಂತಹ ಕಾರ್ಯಕರ್ತರ ಪಡೆ ಇಲ್ಲಿದೆ. ಅಂತಹ ಕಾರ್ಯಕರ್ತರ ಪಡೆ ಇಲ್ಲಿದೆ. ಇವತ್ತು ಗಿರೀಶ್ ಅವರು ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದರು. ಬೆಂಗಳೂರು ಮಹಾನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಬಸವನಗುಡಿ ಒಂದು ವಿಶೇಷತೆ ಇದೆ. ಎಲ್ಲ ಕಡೆ ಹೇಳ್ತಾರೆ. ಕಾರಣ ಏನು ಅಂದ್ರೆ ನಿಮ್ಮಲ್ಲಿರ್ತಕ್ಕಂತಹ ಕಾರ್ಯಕರ್ತರ ತಂಡ ಏನಿದೆ, ಪಡೆ ಬಹಳ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಇಲ್ಲಿವರೆಗೆ ಎಲ್ಲ ಮಂಡಲದ ಅಧ್ಯಕ್ಷರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಗಂಟೆ ತಡವಾಗಿದೆ, ದಯಮಾಡಿ ಕ್ಷಮಿಸಿ ಅಂತ ಹೇಳಿ ಈ ಒಂದು ಬಸವನಗುಡಿ ಕ್ಷೇತ್ರ ಸನ್ಮಾನ್ಯ ರೈ ಸುಬ್ರಹ್ಮಣ್ಯ ಶಾಸಕರಾದ್ಮೇಲೆ ಒಳ್ಳೆ ಅಭಿವೃದ್ಧಿ ಕೂಡ ಆಗಿದೆ, ಸಂಘಕ್ಕೆ ಕೂಡ ಅಷ್ಟೇ ಒಂದು ಬಲವನ್ನು ಬಂದಿದೆ. ಇವತ್ತು ಸುಮಾರು ಎಪ್ಪತ್ತು ಅರವತ್ತು ಎಪ್ಪತ್ತು ಸಾವಿರಷ್ಟು ಮೆಂಬರ್ಶಿಪ್ ಆಗಿದೆ. ನೂರಕ್ಕೆ ನೂರು ರೂಪಾಯಿ ಭೂ ಸಮಿತಿ ಕೂಡ ಆಗಿದೆ. ಮತ್ತೆ ಎಲ್ಲವಾದ್ಮೇಲೆ ಅಧ್ಯಕ್ಷರ ಸಂವಿಧಾನ ಪ್ರಕಾರ ಅಧ್ಯಕ್ಷರ ಬದಲಾವಣೆ ಅನಿವಾರ್ಯ.
ಮಧ್ಯದಲ್ಲಿ ಯಾರಿರ್ತಾರೆ ಅವರಿಂದಲೇ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟು ಅವರೊಂದು ಮೂರು ವರ್ಷ ನಾಲ್ಕು ವರ್ಷ ಪಾರ್ಟಿ ನಡೆಸ್ತಾರೆ, ಪಾರ್ಟಿಯನ್ನು ಮತ್ತಷ್ಟು ಗಟ್ಟಿ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅವರ ಅವಧಿ ಮುಗಿದ ಮೇಲೆ ಮತ್ತೆ ಅವರೇ ಬೆಳೆಸಿರುವಂತ ಪಕ್ಷದ ಕಾರ್ಯಕರ್ತರ ತಂಡದ ಮಧ್ಯದಿಂದ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡುತ್ತೆ. ಈ ರೀತಿ ಒಂದು ಡೆಮಾಕ್ರೆಟಿಕ್ ವ್ಯವಸ್ಥೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಹೋಗುವಂತ ವ್ಯವಸ್ಥೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಇನ್ನು ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಕಾರ್ಯಕರ್ತ ಆಧಾರಿತ ಪದ್ಧತಿ ಇಲ್ಲ. ಇವತ್ತು ಬಸವನಗುಡಿ ಅಂತಂದ್ರೆ ನಮಗೆ ಇವತ್ತು ಬೆಳಗ್ಗೆ ಕೂಡ ರಾಮಮೂರ್ತಿಯವರು ಹೇಳ್ತಾ ಇದ್ರು, ಈಗ ನಾವು ಬೇರೆ ಬೇರೆ ಮಂಡಲಗಳಿಗೆ ಹೋದಾಗ ಅಲ್ಲೆಲ್ಲ ಬೇರೆ ಬೇರೆ ರೀತಿ ಕಿವಿ ಮಾತು ಸಲಹೆಗಳು ಕೊಡಬೇಕಾಗಿತ್ತು. ಇವ್ರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು, ಅವ್ರನ್ನು ಜೊತೆ ಕರ್ಕೊಂಡು ಹೋಗ್ಬೇಕು.
ವರ್ಷಗಳಿಂದಲೂ ಬಸವನಗುಡಿ ವ್ಯಾಪ್ತಿಯಲ್ಲಿ ನಡೆದ ಹಲವು ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಮ್ಮ ಬಸವನಗುಡಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ವಿಜಯೋತ್ಸವಕ್ಕೆ ತಂದಿರುವ ಎಲ್ಲ ಕಾರ್ಯಕರ್ತರನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಮಾರ್ಗದರ್ಶನ ನನಗೆ ಇರಲಿ. ಮುಂದೆ ಮನುಷ್ಯ ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ತೀನಿ, ತಪ್ಪನ್ನು ಎಲ್ಲ ತಿದ್ದಿ ಸರಿಪಡಿಸುವ ಹಕ್ಕು ನಮಗೆಲ್ಲರಿಗೂ ಇದೆ. ಯಾವುದೇ ತಪ್ಪನ್ನು ನನಗೆ ಹೇಳ್ಬೇಕಾಗಿ ನಿಮ್ಮೆಲ್ಲರ ಮಾರ್ಗದರ್ಶನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟುವುದರಲ್ಲಿ ನಾನು ಸಂಪೂರ್ಣವಾಗಿ ತೊಡಗಿಸಿಕೊಳ್ತೇನೆ ಅಂತ ನಿಮ್ಮ ಈ ಮೂಲಕ ವಂದಿಸ್ತೇನೆ. ಎಲ್ರಿಗೂ ವಂದಿಸ್ತೇನೆ. ಜೈ ಹಿಂದ್.
ಎಲ್ಲ ನಿಮ್ಮ ಮಿತ್ರರಿಗೆಲ್ಲರಿಗೂ ನಮಸ್ ನಮಸ್ಕಾರ ಹಾಗೂ ಕಾರ್ಯಕರ್ತ ಬಂಧು ಮಿತ್ರರಿಗೆಲ್ಲರಿಗೂ ನಾನು ಫಸ್ಟು ನಮಸ್ಕಾರಗಳನ್ನು ಹೇಳ್ತೀನಿ. ಇವತ್ತು ಬಸವನಗುಡಿ ಮಂಡಲದ ಅಧ್ಯಕ್ಷ ಸ್ಥಾನದ ಪದಗ್ರಹಣದ ಒಂದು ಬಸವನಗುಡಿ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನನಗೆ ಹೆಮ್ಮೆ ಅನ್ನಿಸ್ತದೆ, ಈ ಬಸವನಗುಡಿ ಭಾಗದಲ್ಲಿ ನನ್ನನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಆಯ್ಕೆ ಮಾಡಿದ ಎಲ್ಲ ಪಕ್ಷದ ಹಿರಿಯರಿಗೂ, ಶಾಸಕರಿಗೂ, ಸಂಸದರಿಗೂ ನಾನು ಚಿರಋಣಿ ಆಗಿರ್ತೀನಿ. ನಾನು ಭಾಗ್ಯ ಅನ್ಕೋತೀನಿ, ಯಾಕಂದರೆ ನನ್ನನ್ನು ಈ ಜವಾಬ್ದಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಕಾರ್ಯಕರ್ತ ಮಿತ್ರರಿಗೂ ಎಲ್ರಿಗೂ ಮುಂದಿನ ಯುವ ಪೀಳಿಗೆಯನ್ನು ನಾನು ಇದಕ್ಕೆ ಯಾವುದು ಪಕ್ಷಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ನಾನು ಫಸ್ಟು ನನ್ನ ಸಂಕಲ್ಪವನ್ನು ಅದಿಟ್ಟುಕೊಂಡು ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಬಸವನಗುಡಿಯಲ್ಲಿ ಪಕ್ಷವನ್ನು ಇನ್ನೂ ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಾನು ಭರವಸೆಯನ್ನು ಕೊಡ್ತೀನಿ. ಎಲ್ರಿಗೂ ಧನ್ಯವಾದ, ಎಲ್ರಿಗೂ ನಮಸ್ಕಾರ. ಸಾಮಾನ್ಯ ಕಾರ್ಯಕರ್ತರಿಗೆ ಬಸವನಗುಡಿಯಲ್ಲಿ ಈ ಥರದ ಅಧಿಕಾರಗಳನ್ನು ಕೊಡ್ತಾ ಇರೋದು ಬಾ ಭಾರತೀಯ ಜನತಾ ಪಕ್ಷದಲ್ಲಿ ಅದು ಯಾವಾಗಲೂ ನಿರಂತರವಾಗಿ ನಡೀತಾ ಬಂದಿರೋದು. ನಾನು ಯಾಕಂದರೆ ಎರಡು ಸಾವಿರದ ಹತ್ತರ ಹತ್ತರಲ್ಲಿ ಯುವ ಮೋರ್ಚಾದ ಜವಾಬ್ದಾರಿಯನ್ನು ನಾನು ತಗೊಂಡು ಕೆಲಸ ಮಾಡಿದವನು. ಅದಾದಮೇಲೆ ನಾನು ಮಂಡಲದ ಸೆಕ್ರೆಟರಿಯಾಗಿ, ಮಂಡಲದ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದ ನನಗೆ ಅನುಭವ ಇದೆ. ಆ ಅನುಭವದ ಮೇಲೇ ಕಾರ್ಯಕರ್ತರುಗಳಿಗೆ ಕೊಡುವಂಥದ್ದು, ಕಾರ್ಯಕರ್ತರ ಪಕ್ಷ ಎಲ್ಲ ಜವಾಬ್ದಾರಿಯನ್ನು ಕಾರ್ಯಕರ್ತರಿಗೆ ಕೊಡ್ತಾ ಇರುವಂಥದ್ದು ಇದು. ಬಾ ಭಾಜಪ ಅನ್ನೋದು ಯಾವ
ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂತನವಾಗಿ ಪದಗ್ರಹಣ ಮಾಡ್ತಿರೋಂಥ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡ್ತಿರೋ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಇಡೀ ಬಸವನಗುಡಿ ಮಂಡಲದ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಒಂದು ರೀತಿಯಲ್ಲಿ ಬಿಜೆಪಿಗೆ ಒಂದು ವಿಶೇಷವಾದ ಕ್ಷೇತ್ರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರವೀಣ್ ಶೆಟ್ಟರಿಗೆ ನಮ್ಮೆಲ್ಲ ಸ್ನೇಹಿತರು, ಎಲ್ಲ ವಾರ್ಡಿನ ಕಾರ್ಯಕರ್ತರು, ಮಂಡಲದ ಕಾರ್ಯಕರ್ತರು, ಇಷ್ಟು ದಿನ ನನಗೆ ಹೇಗೆ ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಅವ್ರಿಗೂ ಕೂಡ ಸಹಕಾರ ಕೊಟ್ಟು ನಮ್ಮ ನಾಯಕರಾಗ್ಬೋದು, ನಮ್ಮ ಶಾಸಕರು, ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಕೂಡ ಅವರಿಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಅವರು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬಸವನಗುಡಿ ಮಂಡಲನ ಒಂದು ಉನ್ನತ ಮಟ್ಟಕ್ಕೆ ಸಂಘಟನೆ ತಗೊಂಡೋಗ್ಲಿ ಅಂತೇಳಿ ಈ ಮೂಲಕ ನಾನು ಅವ್ರಿಗೆ ಹಾರೈಸ್ತೀನಿ.